ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಸರ್ ನಮಸ್ತೆ ಸರ್ ವಿಜಯಶಂಕರ್.
ಸರ್ ಊರು ಯಾವುದು ಪರಿಚಯ ಮಾಡ್ಕೊಳ್ಳಿ.
ಸರ್ ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ ಮಾರ್ಗೌಡ್ನಳ್ಳಿ.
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 ಸರ್ ತಮ್ಮ ಮೂಲ ಕಸಬು ಯಾವುದು ಸರ್?
ಏ ಸರ್ ವ್ಯವಸಾಯ.
ವ್ಯವಸಾಯ ಮೂಲ ಕಸಬು. ಇಲ್ಲೇನೋ ಮಾಡಿದಿರಲ್ಲ, ಇದೇನು ನಾಟಿ ಕೋಳಿ ಸಾಕಿದಿರ ತಾವು?
ಸುಮ್ಮನೆ ಸರ್, ಸುಮ್ ಮನೆ ತಾವ್ ಇರ್ಲಿ ಅಂದ್ಬಿಟ್ಟು ಸೈಡಲ್ಲಿ ಸುಮ್ಮನೆ ಏನೋ ತಂದಿ ಒಂದ್ ಐವತ್ತು ಇಪ್ಪತ್ತು ಹಿಂಗ್ ತಂದು ಬಿಟ್ಕೊಂಡಿದೀವಿ ಸರ್.
ಹಾ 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 ಮೊದ್ಲೇನೋ ಒಂದ್ ಸ್ವಲ್ಪ ಜಾಸ್ತಿ ಇಟ್ಟಿದ್ರಂತೆ.
ಮೊದ್ಲೇ ಒಂದ ಇನ್ನೂರೈವತ್ತು ಮುನ್ನೂರ್ ಮುನ್ನೂರು ಸಾಕಿದ್ದೆ.
ಹಾ
ಸ್ವಲ್ಪ ಒಂಚೂರು ಕೆಲಸ ಜಾಸ್ತಿ ಆಯ್ತು, ಸ್ವಲ್ಪ ಈಗ ಕಮ್ಮಿ ತಂದಿದ್ದೀನಿ.
ಹೌದಾ? ಈಗ ಯಾತಕ್ಕೆ ಕಮ್ಮಿ ಮಾಡ್ಕೊಬಿಟ್ರಿ?
ಈ ಸ್ವಲ್ಪ ಒಂಚೂರು ಕೆಲ್ಸಗಳು ಜಾಸ್ತಿ ಆದವು, ಸ್ವಲ್ಪ ನಮ್ಗೆ ಏಜ್ ಆಯ್ತು, ಅದರಿಂದ ಸ್ವಲ್ಪ ಕಮ್ಮಿ ಮಾಡ್ಕೊಂಡು.
ಹಾ ಹಾ ಈಗ ಏನ್ ಬರೀ ನೀವು ನಾಟಿ ಕೋಳಿ ಮಾತ್ರ ಮಾಡುವಂತದ್ದಾ?
ನಾಟಿ ಕೋಳಿ ಗಿರಿರಾಜ, ನಾಟಿ ಗಿರಿರಾಜ ಸೇಮ್ ಸ್ವಲ್ಪ ಒಂಚೂರು ಮಟನ್ ಚೆನ್ನಾಗಿರುತ್ತೆ ಸರ್.
ಹಾ ಹಾ ಈಗ ಇಲ್ಲಿ ಎಲ್ಲ ಮಿಕ್ಸ್ ಇರುವಂಗ್ ಕಾಣುತ್ತಲ್ಲ ಇಲ್ಲಿ,
ಮೊಟ್ಟೆ ಬಟ್ ಏನು ಅಂತ ಸ್ವಲ್ಪ ಏನು ಸದ್ಯಕ್ಕೆ ಒಂದ ಅವು ಒಂದ ಹತ್ತಿದೆ, ಈ ಗಿರಿರಾಜನೇ ಜಾಸ್ತಿ ಇದೆ,
ಗಿರಿರಾಜ ನಾಟಿ ಎಲ್ಲ ಮಿಕ್ಸ್ ಇದೆ.
ಮಿಕ್ಸ್ ಇದೆ
ಹಾ ಹಾ ಇವೆಷ್ಟು ದಿನದವು ಸರ್ ಇವು ಕೋಳಿಗಳು?
ಸರ್. ಈಗ ಅಟ್ಲೀಸ್ಟ್ ಒಂದ ಇನ್ ತೊಂಬ ತೊಂಬತ್ತು ದಿವಸದವು ಸರ್ ಇವು, ತೊಂಬತ್ತು ದಿವಸದವು, ಮೂರು ತಿಂಗಳಾಯ್ತು
ತೊಂಬತ್ತು ದಿವಸದವು ಅಂದ್ರೆ ಮೂರು ತಿಂಗಳಾಗಿದೆ. ಹಂಗಾರೆ ಮೂರು ತಿಂಗಳಿಗೆ ಅಂದಾಜು ಎಷ್ಟು ಕೆಜಿ ಬರ್ಬೋದು ಸರ್ ಇವು?
ಸರ್. ಒಂದು ಒಂದೂವರೆ ಕೆಜಿ ಬರ್ಬೋದು.
ಒಂದು ಒಂದು
ಒಂದೂವರೆ ಫುಡ್ ಕೊಟ್ರೆ ಸರ್, ನಾವು ಫುಡ್ಡೇ ಕೊಟ್ಟಿಲ್ಲ, ಬಟ್ ಅಕ್ಕಿ ರಾಗಿ ಸುಮ್ಮನೆ ಇದು, ಬಟ್ ಅದೇ ಫುಡ್ ಕೊಟ್ರೆ ಸರ್ ಇಷ್ಟೊತ್ತಿಗೆ ಮೂರ್ ಕೆಜಿ ಎರಡು ಕೆಜಿ ಬರೋದು
ಹಾ ಹಾ ಈಗ ಫುಡ್ ಯಾವ್ದು ಕೊಡ್ತಾ ಇರೋದು ನೀವು?
ಸರ್. ಸದ್ಯಕ್ಕೆ ಸರ್ ಮನೇಲಿ ಇದ ಸರ್ ಯಾವ ಅಕ್ಕಿ, ಈ ಭತ್ತಗಳು, ಈ ರಾಗಿ ಇರೋದ ಸರ್ ಉಳ್ಕೊಂಡಿದ್ದೇನು ಸ್ಟಾರ್ಟಿಂಗ್ ಮಾತ್ರ ಫೀಡ್ ಹಾಕೋದು ಅಷ್ಟೇ, ಸ್ಟಾ ಅನಂತರ ಏನು ಫೀಡ್ ಗೀಡ್ ಆಗ್ತಾ ಇಲ್ಲ ಆಗ್ತಾ ಇಲ್ಲ
ಹ್ಮ್ ಹಾ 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 ಫೀಡ್ ಗೀಡ್ ಏನು ಹಾಕ್ತಾ ಇಲ್ಲ. ಈಗ ಬರೀ ಮಾಮೂಲಿ ನಾಟಿ ಕೊಡುವಂಥದ್ದು.
ಸರ್. ನಾಟಿ ಹಾಕಿದ್ರೆ ಸರ್ ಏನ್ ತೊಂದ್ರೆ ಏನಿಲ್ಲ, ಬಟ್ ಇರ್ರಿ ಇವು ನಾಟಿ ಹಾಕಿ ಸರ್ ಒಂದ್ ಸ್ವಲ್ಪ ಸ್ಟಾರ್ಟಿಂಗ್ ಒಂದ ಫಿಫ್ಟೀನ್ ಡೇಸ್ ಒಳಗೆ ಒಂದ್ ಎರಡು ಟೈಮು ಕಣ್ಣಿಗೆ ಔಷಧಿ ಬಿಟ್ಬಿಟ್ಟ ಅಂದ್ರೆ ಸರ್ ಅದ್ದೂರಿಯಾಗಿ ಬರೀ ರಾಗಿ, ಬಟ್ ಈ ನಮ್ಮ ಈ ಮಿಲ್ಗಳಲ್ಲಿ ಸಿಗುತ್ತಲ್ಲ ಇವು ವೇಸ್ಟ್ ರಾಗಿ, ಅವ ಕಂಡ್ರು ಸರ್ ಐನೂರನ್ನ ಅಚ್ಚುಕಟ್ಟಾಗಿ ಸಾಕೊಳ್ಬೋದು ಸರ್.
ಹ್ಮ್ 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 ಹಾ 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 ಹಾ
ನಮ್ಮ ಹಳ್ಳಿಗೆ ಉಪ್ಕಸ್ಬು, ಬಟ್ ನಮಗೆ ಸರ್ ಏಜ್ ಆಯ್ತು, ಏನ್ ಅವಶ್ಯಕತೆ ಇಲ್ಲ, ಮನೆಗ್ ಸಾಕಾಗುವಷ್ಟು ಏನ್ ಮಾರುವಷ್ಟು ಸರ್.
ಹಾ ಹಾ ಹ್ಮ್ ಹ್ಮ್
ಫಸ್ಟ್ ಎಲ್ಲ ಮಾರ್ದೋ, ಇವಾಗ ಏನ್ ಮಾರೋಕೆ ಇಷ್ಟಪಡ್ತಾ ಇಲ್ಲ. ಮನೆಗೆ ಸರ್ ವಾರಕ್ಕೆ ಹದಿನೈದು ದಿವಸಕ್ಕೆ ಒಂದೊಂದ್ ಎರಡು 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 ಕುಯ್ಕೊಳ್ತಾ ಇದೀವಿ.
ಹ್ಮ್ ಈಗ ಫೀಡ್ಸ್ ಹಾಕ್ಲಿಲ್ಲ ಅಂದ್ರೆ ಮೊಟ್ಟೆ ಬರೋದಿಲ್ಲ ಅಂತಾರಲ್ಲ.
ಇಲ್ಲ ಇಲ್ಲ ಸರ್, ಈಗ ನಾವು ಫೀಡ್ಸ್ ಆಗ್ತಾ ಇಲ್ಲ, ಆಲ್ರೆಡಿ ಇಕ್ತಾವಲ್ಲ ಸರ್.
ಹಾ ಹಾ ಮೊಟ್ಟೆ ಮೊಟ್ಟೆ ಇಡ್ತಾ ಇದೀಯಾ?
ಈಗ ಆಲ್ರೆಡಿ ಸರ್ ಮೊಟ್ಟೆ ಈಗ ಆಲ್ರೆಡಿ ಹಾ ಸರ್, ಈಗೆಲ್ಲ ಮೋಸ್ಟ್ಲಿ ನಮ್ಮ ಹಾಲೇ ಎತ್ಕೊ ಹಾ ಸರ್, ಈಗ ಆಗೈತೆ ಆಗೈತೆ ಐದು ತಿಂಗಳಾದ್ಮೇಲೆ ಇಕ್ತಾ ಇರೋದು ಸರ್ ಅದು.
ಎಲ್ಲ ಮೊಟ್ಟೆ ಇಡ್ಬೇಕಾದ್ರೆ ಐದು ತಿಂಗಳಾಗ್ಬೇಕು ಅಂತಾರಲ್ಲ. ಯಾವ್ದೋ ಯಾವ್ಯಾವ್ದು ಒಂದು.
ಈಗ ನೋಡಿ ಈಗ ಸರ್, ಈಗ ಯಾವ ಮೊಟ್ಟೆ ಅಲ್ಲೊಂದು ಅದಾಯ್ತಲ್ಲ, ಇದೊಂದು ಮೊಟ್ಟೆ ಇಕ್ತಾ ಇದೆ ಸರಿ, ತೋರಿಸ್ತೀನಿ ತಾಳಿ ಮೊಟ್ಟೆ.
ಹಾ ಹಾ ಈಗ ಐದು ತಿಂಗಳಾಗಿರುವಂತವು ಆ ಇಡ್ತಾ ಇವೆ.
ಹಾ ಸರ್, ಇದೊಂದು ಇದು ನೋಡಿ, ಇವೆಲ್ಲ ಐದು ತಿಂಗಳಾಗಿರೋ ಸರ್ ಇವು. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಹಾ ಜಾ ಹಾ ದಾ ಐದು ತಿಂಗಳಾಗಿರೋ ತೋರಿ ಇಲ್ಲಿ ನೋಡಿ ಮೂರುನು ಇವೆಲ್ಲ ಸರ್ ಇವು ಇವು
ಹಾ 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 ಈಗ ಜಾಸ್ತಿ ದಪ್ಪ ಇರೋವೆಲ್ಲ ಐದು ತಿಂಗಳಾಗಿರೋವು. ಹಾ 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 ಅವು ಮಾತ್ರ ಇಡ್ತಾ ಇವೆ.
ನೋಡಿ ಇಲ್ಲಿ. ಹಾ
ಹಾ ಹಾ ಹಾ
ಬಟ್ ನಮಗೆ ಸರ್ ಏನು ಗೊತ್ತಾ, ಸ್ವಲ್ಪ ಫ್ರೀ ಆಗಿದ್ರೆ
ಎಷ್ಟು ಡೈಲಿ ಎಷ್ಟು ಮೊಟ್ಟೆ ಇಡ್ತಿದೆ ಸರ್?
ಏ ಸರ್ ಇಕ್ತಾನೆ ಈಗ ಆಲ್ರೆಡಿ ಸರ್ ಒಂದು ಟೂ ಮಂತ್ಸ್ ಇಂದ ಇಕ್ತಾನೆ ಇದೆ, ಬಟ್ ಇನ್ನೂ ಇಕ್ತಾನೆ ಅವೆ.
ಹಾ ಹಾ ಸರಿ, ಮನೆಗೆ ಬಳಸ್ಕೊತಾ ಇದ್ದೀರಿ ತಾವು.
ಹಾ ಸರ್, ಮನೆಗೇನೆ ಸರ್ ಈಗ ಆಲ್ರೆಡಿ ನಾವು ಡೈಲಿ ಮನೆಗೆ ಮೊಟ್ಟೆಗಳನ್ನೇ ನಮ್ಗೆ ಯೂಸ್ ಮಾಡ್ಕೊಳ್ತಾ ಇದೀವಿ ಸರ್, ನಮ್ಗೆ ಯೂಸ್ ಮಾಡ್ಕೊಳ್ತಾ ಇದೀವಿ.
ಹಾ ನಿಮಗೆ ಮೊದಲು ನೀವು ಸಾಕಿದ್ರಲ್ಲ, ಒಂದ್ ಇನ್ನೂರು ಚಿಲ್ಲರೆ ಕೋಳಿ ಸಾಕಿದ್ದು ಅಂದ್ರಲ್ಲ, ಅದನ್ನ ನೀವು ಮಾಂಸಕ್ಕಾಗಿ ಮಾಡ್ತಿದ್ರ ಅಥವಾ ಮೊಟ್ಟೆ ಪರ್ಪಸ್?
ಹಾ ಹಾ ಸರ್. ಇಲ್ಲ ಇಲ್ಲ ಸರ್, ಬಂದು ಎಲ್ಲ ಫುಲ್ ಮಾರಾಟ ಮಾಡ್ಬಿಟ್ಟು ಒಂದು ಇನ್ನೂರೈವತ್ತು ಇದ್ದುದನ್ನ ಸರ್ ಜೊತೆ ಬಂದು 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 ಏಳ್ನೂರು ರೂಪಾಯಿ ಹಿಂಗೆಲ್ಲ ಬಂದು ಸರ್ ಬೇಡಿಕೆ ಇತ್ತು, ಸಿಕ್ಕಾಪಟ್ಟೆ ಬಂದು ತಗೊಂತೋದ್ರು.
ಹ್ಮ್
ಬಟ್ ನಮ್ಗೆ ಅದೇ ಕೆಲಸ ಮಾಡ್ಬೇಕಲ್ಲ, ಈಗ ಮನೆಗಳಲ್ಲಿ ಫ್ರೀ ಇಲ್ಲ, ಬಟ್ ಕೆಲಸ ವ್ಯವಸಾಯದ ಕೆಲಸ, ಬಟ್ ಸ್ವಲ್ಪಕ್ಕೆ ಬೇಕೇ ಬೇಕು ಬೇಡ ಅಂದಾಗ ಸರ್ ಆ ಮಟ್ಟದಲ್ಲಿ ಬಟ್ ಮಾಡಿದ್ರೆ ತಪ್ಪೇನಿಲ್ಲ ಸರ್, ಬಟ್ ತಪ್ಪೇನಿಲ್ಲ.
ಹಾ ಹಾ ಹ್ಮ್ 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 ತಪ್ಪೇನಿಲ್ಲ. ಒಟ್ನಲ್ಲಿ ಈಗ ರೈತರು ಉಪಕಸಬಾಗಿ ಮಾಡಿದ್ರೆ ತಪ್ಪೇನಿಲ್ಲ ಅಂತೀರಾ?
ಏ ಸರ್, ಮನೇಲಿ ಮಾಡುವಂತವ್ರು ಇದ್ವಿ ಸರ್, ಮಾಡಿದ್ರೆ ಮಳವಳ್ಳಿಲಿ ಸರ್ ಮಳಿ ಮರಿ ಸಿಗುತ್ತೆ ಇಪ್ಪತ್ಮೂರು ರೂಪಾಯಿ ಸರ್ ಗಿರಿರಾಜ, ಇಪ್ಪತ್ತೆಂಟು ರೂಪಾಯಿ ನಾಟಿ ಮರಿ ಸರ್.
ಹಾ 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 ಹಾ
ತಂದು ಸಾಕ್ತಾ ಅಂದ್ರೆ ಸರ್ ಒಂದು ವರ್ಷದಲ್ಲಿ sir one to double profit ಮಾಡ್ಬೋದು.
ಹಾ ಹೌದು,
ಬಟ್ ನಾವು ಇದೇ ಇದೇ ಕಸಬು, ಬಟ್ ಜೊತೆಲಿ ಉಪ್ಕಸ್ಬ ಬಿಟ್ಕೋಬೇಕು, ಉಪ್ಕಸ್ಬ ಬಿಟ್ಕೋಬೇಕು.
ಉಪಕಸಬಾಗಿ ಇಟ್ಕೋಬೇಕು. ಹಂಗ್ ಮಾಡೋದ್ರಿಂದ ಏನ್ ಲಾಸ್ ಏನಿಲ್ಲ ಇದು ಅಂತೀರ.
ಏ ಸರ್, ಈಗ ನಮ್ಮ ಸರ್ ಈಗ ನೋಡ್ತಾ ಮೊಟ್ಟೆ ಸರ್ ನಾವು ಈಗ ಹೆಚ್ಚು ಕಡಿಮೆ
ಹಾ ಒಟ್ನಲ್ಲಿ ಫೀಡ್ಸ್ ಹಾಕೋ ಬದಲು ಅಕ್ಕಿ, ರಾಗಿ, ಕಲ್ಮೆಣ್ ರಾಗಿ, ಕ್ಯಾಸೆ.
ಹಾ ಸರ್ ಇವನ್ನ ಸರ್ ಈಗ ನಾವೀಗ ಎಲ್ಲ ಹಾಕೊಂಡು ಈಗ ಏನಾಗಿದೆ ಅಂದ್ರೆ ಸ್ವಲ್ಪ ಒಂಚೂರು ಮಮತೆ ಕಡಿಮೆ ಆಯ್ತು ನಮ್ಗೆ, ಬಟ್ ಬಟ್ ಇಂಟ್ರೆಸ್ಟ್ ಕಡಿಮೆ ಆಯ್ತು.
ಹಾ ಹಾ ಹಾ
ಇಂಟ್ರೆಸ್ಟ್ ಆಗಿದ್ರೆ ಸರ್ ಪ್ರತಿನಿತ್ಯ ದಿನಕ್ಕೆ ಎರಡ್ ಟೈಮ್ ಮೂರ್ ಟೈಮ್ ನೋಡಿದ್ರೆ ಒಂದು ಚೂರು ತಪ್ಪಾಗುದಿಲ್ಲ.
ಹಾ
ಬಟ್ ನಾವು ನೋಡೋದು ಕಮ್ಮಿ ಆಯ್ತು, ಅದನ್ನ ಸ್ವಲ್ಪ ಶುಚಿತ್ವ ಕಮ್ಮಿ, ಚೆನ್ನಾಗಿ ನೋಡ್ಕೊಂಬಿಟ್ರೆ ಸರ್ ಫಸ್ಟ್ ಕ್ಲಾಸ್ ಆಗಿರ್ತದೆ.
ಹಾ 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 ಇದಕ್ಕೇನ್ ಕಾಯಿಲೆ ಗೀಲೆ ಏನು ಬರೋದಿಲ್ವಾ?
ಏ ಸರ್, ಬಟ್ ನಮ್ಮ ಮೇಲೆ ಡಿಪೆಂಡ್ ಸರ್ ಈಗ ಅಟ್ಲೀಸ್ಟ್.
ಹ್ಮ್
ಬಟ್ ಚೇಂಜ್ ಮಾಡ್ಕೊಂಡು, ಬಟ್ ನಾ ಜೆಳ್ ಜೆಳ್ಳು ಆಗ್ತಾ ಇಲ್ಲ ಸರ್. ಭತ್ತದ ಒಟ್ಟು ಬರುತ್ತಲ್ಲ ಸರ್, ಯಾವ್ದು ಹೇಳಿ ಭತ್ತದ ಒಟ್ಟು, ಈಗ ನಾವು ಭತ್ತದ ಜೆಳ್ಳಿರುತ್ತಲ್ಲ, ನಾನು ಒಂದ್ ಮೂಟೆ ಜೆಳ್ ತಂದನಲ್ಲ ಸರ್, ಭತ್ತದ ಒಟ್ಟನ್ನು ಬಂದದ್ದು ಹಾಕೊಂಡು ಅದನ್ನ ಮೇಂಟೈನ್ ಮಾಡಿರೋದು.
ಹ್ಮ್ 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 ಒಟ್ಟು. ಹಾ ಹಾ ಹಾ. ಒಟ್ಟಿನಲ್ಲಿ ಏನು ಕಾಯಿಲೆ ಗೀಲೆ ಏನು ಕಷಾಯ ಏನು?
ಏ ಸರ್ ಏನ್ ಕಾಯಿಲೆ ಬಟ್ ಅದನ್ನ ಬರ್ದಂಗೆ ಸರ್ ಅದ್ಯಾವ್ದೋ ಒಂದು ನೂರ್ ನಲ್ವತ್ತು ರೂಪಾಯಿದು ಸರ್ ನೀರ್ಗೆ ಮಿಕ್ಸ್ ಹಾಕಿ ಕೊಡ್ತಾರೆ, ಅದನ್ನ ಹಾಕ್ಬಿಟ್ರೆ ಸರ್ ಏನ್ ತಪ್ಪೇನಾಗೋದಿಲ್ಲ, ತಪ್ಪೇನು
ಹ್ಮ್ ಹಾಂ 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 ತಪ್ಪೇನಾಗಲ್ಲ. ಹಾಂ, ಈಗ ಎಷ್ಟು ದಿನ ಮೊಟ್ಟೆ ಇಡ್ತವೆ ಸರ್ ಸಾಮಾನ್ಯವಾಗಿ ನಾಟಿ?
ಸರ್. ಇವು ಮೋಸ್ಟ್ಲಿ ನನಗೆ ಸರ್ ಇತ್ತೀಚೆಗೆ ಇವೇ ಈಗ ಹೊಸ್ದಾಗಿ ಇಕ್ತಾ ಇರೋದು, ನನ್ಗೆ ಇನ್ನೂ ಐಡಿಯಾ ಇಲ್ಲ ಸರ್.
ಹಾಂ ಹಾಂ ಹಾಂ
ಈಗ ಆಲ್ರೆಡಿ ಟು ಮೋಸ್ಟ್ಲಿ ಸರ್ ನನ್ಗೆ ಮಾಹಿತಿ ಬಂದ ಪ್ರಕಾರ ಸರ್ ಸಾದೋಳ್ನವ್ರೊಬ್ರು ಸರ್ ಆರು ಕೆ ಜಿ ಏಳು ಕೆ ಜಿ ಗಂಟು ಬರುತ್ತೆ ಎಂಟು ತಿಂಗಳಿಗೆ ಅಂದ್ರು.
ಹಾಂ ಹ್ಞೂ ಯಾವುದೋ ಇದು ಗಿರಿರಾಜ.
ನಾವು ಇನ್ನೂ ಗಿರಿರಾಜ
ಹಾಂ ಹಾಂ ನೀವು ಸಾಕಿದ್ರಲ್ಲ ಹಿಂದೆ ಗಿರಿರಾಜ ಎಷ್ಟು
ಇಲ್ಲ ಇಲ್ಲ ಸರ್, ನಾ ಗಿರಿರಾಜ ಇದೆ ಫಸ್ಟ್, ಇದು ಫಸ್ಟ್ ಅದು ಎಂಟು ತಿಂಗಳಾಯ್ತು ತಂದು.
ಇದೆ ಫಸ್ಟಾ?
ಬಟ್ ನಾಟಿ ಕೋಳಿ ಸಾಕಿದೆ ಸರ್.
ಹಾಂ ಹಾಂ
ನಾಟಿ ಕೋಳಿ ಎಲ್ಲ ಸರ್ ಒಂದೂವರೆ ಕೆ ಜಿ, ಒಂದು ಮುಕ್ಕಾಲು ಕೆ ಜಿ, ಒಂದೂವರೆ ಕೆ ಜಿಗೆ ಲಾಸ್ಟ್ ಸರ್, ಒಂದೂವರೆ ಕೆ ಜಿ ಲಾಸ್ಟ್.
ನಾಟಿ ಕೋಳಿ ಎಷ್ಟು ಕೆ ಜಿ ಬರ್ಬೋದು ಸರ್? ಒಂದೂವರೆ ಕೆ ಜಿ ಲಾಸ್ಟು, ಒಂದೂವರೆ ಒಂದು ಮುಕ್ಕಾಲು ಲಾಸ್ಟ್ ನಾಟಿ ಕೋಳಿ.
ಹಾ ಒಂದೂವರೆ ಒಂದು ಒಂದೂವರೆಗೆ ಸರ್ ಎಲ್ಲ ನಮ್ಮಲ್ಲಿ ಸೇಲ್ ಆಗೋದಾಗ.
ಹ್ಞೂ ಗಿರಿರಾಜ ಆದರೆ ಐದು ಕೆ ಜಿ ಆರು ಕೆ ಜಿ ತನಕ ಬರುತ್ತೆ.
ಏ ಸರ್ ಎಂಟು ಕೆ ಜಿ ಗಂಟು ಬರುತ್ತೆ ಸರ್. ಫೀಡ್ ಹಾಕ್ಬೇಕು, ಬಟ್ ನಾನ್ ಸರ್ ಫೀಡು ಮರೀಲ್ ಮಾತ್ರ ತರೋದಷ್ಟೇ.
ಹ್ಞೂ ಹ್ಞೂ
ನಂತರ ಸರ್ ಭತ್ತ ಅಲ್ಲಿಂದ ಬಿಟ್ಕೊಂಡ್ರೆ ಸರ್ ಈ ರಾಗಿ ಏನ್ ಸುಮ್ಮನೆ ಆ ಗದೆ ತಕೋದ್ರೆ ಸರ್ ಅಟ್ಲೀಸ್ಟ್ ಹುಲ್ಲು ಹುಲ್ಲು ಯಾವ್ದೋ ಹುಲ್ಲಾರ್ ತಿಂತವೆ, ಈ ಸತ್ತೆ ಪತ್ತೆನೂ ತಂದು ಹಾಕ್ಬಿಡ್ತೀನಿ
ಹ್ಞೂ ಹಾಂ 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 ಒಟ್ನಲ್ಲಿ ಈಗ ಆರು ಏಳು ಕೆ ಜಿ ಬರ್ಬೇಕಾದ್ರೆ ಎಷ್ಟು ತಿಂಗಳು ಸಾಕ್ಬೇಕಾಗತ್ತೆ ಗಿರಿ?
ಸರ್. ಮಿನಿಮಮ್ ಆರರಿಂದ ಏಳು ತಿಂಗಳು ಸರ್, ಆರು ತಿಂಗಳು ಸರಿ ಒಂದು ಕುರಿ ಮರಿ ಆದಂಗೆ ಆಗುತ್ತೆ.
ಆರು ತಿಂಗ್ ಆರರಿಂದ ಏಳು ತಿಂಗಳು. ಓ ಹಾಂ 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 ಸರ್ ಈಗ ಬೇಡಿಕೆ ಇದೆಯಾ ಗಿರಿರಾಜಕ್ಕೆ?
ಬಟ್ ಈಗ ನೋಡಿ ಸರ್, ಈಗ ಮೂರು ಕುಯ್ಕ ಏ ಸರ್ ನೀವು ಒಂದು ಸರ್ ಮಂಗಳೂರಿನವ್ರದ್ದು ಒಂದು ನಂಬರ್ ಕೊಡ್ತೀನಿ ನಿಮ್ಗೆ.
ಹಾಂ
ಬಟ್ ಅಲ್ಲಿ ಮುದ್ದೆ ಇವರು ಮುದ್ದೇಗೌಡ ಯಾರೋ ಮುದ್ದೇಗೌಡ ಅಂತ ಅವ್ರೆ ಸರ್, ಅವರು ಒಂದು ಆರ್ನೂರು ಗ್ರಾಮ್ ಬಂದ್ರೆ ಸರ್ ನೂರು ರೂಪಾಯಿ ಕೊಡ್ತಾರಂತೆ.
ಹಾಂ ಹಾಂ ಹಾಂ
ಒಂದೂವರೆ ತಿಂಗಳಿಗೆಲ್ಲ ಸರ್ ಎತ್ಕೊಂಡು ಹೋದ್ರೆ ಐವತ್ತು ಸಾವಿರ ಖರ್ಚು ಮಾಡಿದ್ರೆ ಐವತ್ತು ಸಾವಿರ, ಬಟ್ ಲಿಗ ಇರ್ಬೇಕು ಸರ್ ಅವಕ್ಕೆ.
ಹಾಂ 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 ಬಟ್ ಇವು ಒಂದೂವರೆ ಕೆ ಜಿ ಬರ್ಬೇಕಾದ್ರೆ ಮೂರು ತಿಂಗಳು ಸಾಕ್ಬೇಕಾ?
ಏ ಇಲ್ಲ ಸರ್, ಈ ಒಂದು ಏ ಸರ್ ನಾಟಿ ನಾಟಿ ಕೋಳಿ ಸರ್ ಒಂದು ನಾಲ್ಕು ತಿಂಗಳು ಬೇಕು ಮಿನಿಮಮ್ ಸರ್.
ಇವು ನಾಟಿ ಕೋಳಿ, ನಾಟಿ ಕೋಳಿನ ನಾಲ್ಕು ತಿಂಗಳು ಬೇಕು.
ಫುಡ್ ಹಾಕ್ಟ್ರು ಬೇಗ ಬಂದ್ಬಿಡ್ತವೆ.
ಈಗ ಕೆ ಜಿ ಅಂದಾಜು ಎಷ್ಟಕ್ಕೆ ಹೋಗ್ತವೆ?
ಈ ಸರ್ ಮಂಡ್ಯದಲ್ಲಿ ಸರ್ ಏಳ್ನೂರು ರೂಪಾಯಿ, ಆರ್ನೂರು ಐವತ್ತು ರೂಪಾಯಿ ನಡೀತಾ ಇದೆ ಸರ್.
ಹ್ಞೂ
ಇಲ್ಲಿ ಲೋಕಲಲ್ಲಿ ಮಿನಿಮಮ್ ಐನೂರು ರೂಪಾಯಿ ನಡೀತಾ ಇದೆ, ಐನೂರು ರೂಪಾಯಿ ನಡೀತಾ ಇದೆ
ಐನೂರು ರೂಪಾಯಿ ನಡೀತಾ ಇದೆ. ಅದೇನು ಕೆ ಜಿ ಲೆಕ್ಕನ ಒಂದು ಕೋ ಉಂಡೆ ಕೋಳಿ ಲೆಕ್ಕನ?
ಸರ್. ಉಂಡೆ ಕೋಳಿ ಐನೂರು ರೂಪಾಯಿನ ಕೊಟ್ಬಿಡ್ತಾವೆ.
ಹಾಂ ಹಾಂ ಹಾಂ
ಬಟ್ ನಾವು ಸರ್ ಈ ಗಿರಿರಾಜನೇ ನಾನ್ನೂರು ರೂಪಾಯಿನ ಕೊಟ್ಬಿಡ್ತಾ ಇದೀವಿ.
ಹ್ಞೂ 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 ಇದು ನೀವೇನು ಕೋಳಿಗೋಸ್ಕರ ಮಾಡಿರೋ ಶೆಡ್ ಥರ ಕಾಣಲ್ಲ ಇದು?
ಏ ಸರ್ ನಾವು ಸುಮ್ಮನೆ ಸರ್ ಆ ಗಾಣ ಐತಲ್ಲ ಸರ್, ಅದನ್ನ ಆ ಅದನ್ನ ಸುಮ್ಮನೆ ಇದನ್ನ
ಹಿಂದೆ ಆಲೆ ಮನೆ ಗಾಣ ಇತ್ತಾ? ಈ ಗಾಣ ಇದ್ದದ್ದು ಗಾಣ ನಿಲ್ಲಿಸ್ಬಿಟ್ಟಾಗ, ಆಲೆ ಮನೆ ಗಾಣ ನಿಲ್ಲಿಸಿದಾಗ ಕನ್ವರ್ಟ್ ಮಾಡ್ಕೊಂಡಿದ್ದೀರಿ ಕೋಳಿಗೆ, ಕೋಳಿ ಸಾಕೋದಕ್ಕೆ ಕನ್ವರ್ಟ್ ಮಾಡ್ಕೊಂಡಿದ್ದೀರಿ.
ಸರಿ ಇದನ್ನ ಸುಮ್ಮನೆ ಯಾಕೆ ವೇಸ್ಟ್ ಆಗಿರುತ್ತಲ್ಲ ಅಂದ್ಬಿಟ್ಟು ಸುಮ್ ಕನ್ವರ್ಟ್ ಮಾಡ್ಕೊಂಡು ಸುಮ್ಮನೆ ಸರ್ ಇದನ್ನ ಮಾಡಿರೋದು.
ಆ ಒಟ್ಟಿನಲ್ಲಿ ಕಡೆದಾಗಿ ಈಗ ಈಗ ಇದು ಸಾಕ್ತಾರಲ್ಲ ಸರ್ ಫಾರಂ ಕೋಳಿ, ಆಮೇಲೆ ಇದೆಲ್ಲ ಸಾಕ್ತಾರೆ ನೋಡಿ ಸೀಮೆ ಕೋಳಿಗಳು,
ಹಾ ಹಾ ಅದೇ ಇದಕ್ಕೆ ಹೇಳಿಕೆ ಇದೆ ಮಾಮೂಲಿ ಇವೆಲ್ಲ ಸರ್.
ಬ್ರಾಯ್ಲರು ಇವೆಲ್ಲ ಫಾರಂ ಕೋಳಿ.
ಬಾಯ್ಲರ್ಗೆ ಸರ್ ಇದು ನೂರು ರೂಪಾಯಿ ಮೇಲೆ ಸರ್. ಬಾಯ್ಲರು ಬರೀ ಮೆಡಿಷನ್ ಸರ್, ಇದೇನ್ ಮೆಡಿಷನ್ ಇಲ್ಲ.
ಹಾ
ಸ್ಟಾರ್ಟಿಂಗ್ ಒಂಚೂರು ಕಣ್ಣಿಗೆ ಹಾಕ್ಬಿಟ್ಟು ಒಂದ್ ಫಿಫ್ಟೀನ್ ಡೇಸ್ ಕಾಯ್ಕೊಬಿಟ್ರೆ ಸರ್, ಆಮೇಲೆ ಒಳ್ಳೆ ಫುಡ್ ಹಾಕೊಬಿಟ್ರೆ ಸರ್ ನಾವು ಒಳ್ಳೆ ಸರ್ ಹುಲಿ ಹುಲಿ ಬಂದಂಗೆ ಬಂದ್ಬಿಡ್ತವೆ.
ಹಾ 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 ಹಾ
ಬಟ್ ನಾನು ಫುಡ್ಡೇ ಕೊಟ್ಟಿಲ್ಲ ಸರ್ ಇವಕ್ಕೆ. ಬಟ್ ನಮ್ಗೆ ಸರ್ ಮೇಂಟೈನೇ ಮಾಡೋದಿಲ್ಲ ಮಟ್ಟವಾಗಿ.
ಹಾ ಹಾ ಹಾ
ಈಗ ಸರ್ ಈಗ ಈಗ ಬೆಳಿಗ್ಗೆ ಹಾಕಿದೀವಿ, ಒಂದ್ ನಾಲ್ಕು ಗಂಟೆ ಮೇಲೆ ಹೊರಗಡೆ ಬಿಡ್ತೀವಿ.
ಹಾ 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 ಹ್ಮ್ ಹ್ಮ್
ಪುನಃ ಕೂಡ ಹಾಕ್ಬಿಟ್ಟು ಪುನಃ ಏನು ಅದ್ರ ಕಡೆ ಗಮನನೇ ಕೊಡೋದಿಲ್ಲ ನಾವು.
ಹಾ ಹಾ
ಸ್ವಲ್ಪ ಒಂಚೂರು ಅದು ಇದು ಏನ್ ಸರ್, ಯಾವ ನಾವು ನೀಟಾಗಿ ಮೆಸ್ ಮೇಂಟೈನ್ ಮಾಡಿಲ್ಲ.
ಹ್ಮ್ ಹ್ಮ್
ಇವೆಲ್ಲ ಮೇಂಟೈನ್ ಮಾಡಿದಾಗ ಸರ್ ತುಂಬಾ ಚೆನ್ನಾಗಿರ್ತದೆ.
ಹಾಂ ಹಾಂ ಒಟ್ಟಿನಲ್ಲಿ ರೈತರು ಮಾಡ್ಬೋದು ಅಂತೀರಿ.
ಏ ಸರ್ ನೂರಕ್ಕೆ ನೂರು ಸರ್. ಈಗ ಅಟ್ಲೀಸ್ಟ್ ರೈತರಿಗೆ ಉಪ್ಕಸ್ಕೊಬಿಟ್ಟು ಏನ್ ಸಿಕ್ಬಿಟ್ರೆ ಸರ್ ಬದುಕೋಗ್ತಾರೆ ಸರ್.
ಹಾಂ ಹಾಂ
ಬಟ್ ಏನ್ ಗೊತ್ತಾ, ಸೇಲ್ಸ್ ಅನ್ನ ಕಾಯ್ಬೇಕು. ಬಟ್ ಈಗ ಅನಿರೀಕ್ಷಿತ ಒಂದೊಂದು ಹಬ್ಬಗಳು ಬಂದಾಗ ಸರ್ ಈ ಬೇಡಿಕೆ ಸಿಕ್ಕಾಬಿಟ್ಟೆ ಸರ್.
ಹ್ಮ್
ಈ ಒಂದು ಈಗ ಅಟ್ಲೀಸ್ಟ್ ಒಂದು ಆ ಐನೂರು ರೂಪಾಯಿ ನಂಗೆ ಸರ್ ಒಂದ್ ಮರಿಗೆ ಇನ್ನೂರ ಐವತ್ತು ರೂಪಾಯಿ ಕಟ್ಬಿದ್ರೆ ಸರ್ ಐನೂರಿಂದ ಆರ್ನೂರು ರೂಪಾಯಿ, ಕೊನೆಗೆ ಎಂಟ್ನೂರು ರೂಪಾಯಿ ಗಂಟೆ ಹೋಗುತ್ತಂತೆ ಸರ್ ಗಿರಿರಾಜ್ ಅವನು.
ಹ್ಮ್ ಹಾಂ ಹಾಂ ಎಂಟುನೂರು ರೂಪಾಯಿ ತನಕ.
ಎಂಟ್ನೂರು ರೂಪಾಯಿ ಗಂಟೆ ಹೋದವಂತೆ, ಎಂಟ್ನೂರು ರೂಪಾಯಿ ಗಂಟೆ ಹೋದ ಸರ್. ಹೇಳಿದ್ರಲ್ಲ ನಮಗೆ, ಬಟ್ ಆರು ಕೆಜಿ ಬರುತ್ತೆ ಅಂದ್ರು ಅಣ್ಣ ನಮ್ಗೆ ಸರ್.
ಹಾಂ ಹಾಂ
ಸಾದೋಳ್ನವ್ರೊಬ್ರು
ಅಂದರೆ ಆರು ಕೆ ಜಿ ಬರ್ಬೇಕಾದ್ರೆ ಮಿನಿಮಮ್ ಒಂದು ಆರು ತಿಂಗಳು ಎಂಟು ತಿಂಗಳು ಬೇಕು.
ಸರ್ ಎಂಟು ತಿಂಗಳು ಎಂಟು ತಿಂಗಳು
ಹಾಂ ಹಾಂ
ಸರ್. ಈ ತರದ ಇದ್ಬಿಟ್ರೆ ನೋಡಿ ಆಯ್ತಲ್ಲ ಸರ್ ಕಪ್ಪದು ಸರ್, ಆ ತರದ ಒಂದೇನೋ ಒಂದು ಇಪ್ಪತ್ತು ಕೋಳಿ ಇದ್ಬಿಟ್ರು ಸರ್.
ಹಾಂ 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 ಅದು ಕಡಕ್ನಾಥ್ ಇರೋಂಗೆ ಕಾಣ್ತದೆ ಅದೊಂದು.
ಏ ಸರ್ ಈಗ ಆಲ್ರೆಡಿ ಆ ತರದ ಇಪ್ಪತ್ತು ಬರೀ ಮೊಟ್ಟೆಲೇ ಜೀವನ ಮಾಡ್ಬಿಡ್ಬೋದು ಸರ್.
ಹೌದಾ?
ಮೊಟ್ಟೆ ಸರ್ ನಾವು ಏ ಸರ್ ತೋರಿಸ್ತೀನಿ ಒಳಗಡೆ ಐತೆ
ಮೊಟ್ಟೆ ದಪ್ಪ ಬರುತ್ತಾ ಅದು? ಹಾಂ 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 ಸರಿ ಸರಿ ಸರ್ ಸರಿ ಸರ್, ಧನ್ಯವಾದಗಳು ಸರ್.
ಸರ್. ಸರಿ ಸರ್, ಸರಿ ಸರ್.